Thanisha ಗೆ ಕಾಲ್ ಮಾಡಿದಂತ Varthur Santhosh ಅವರು ಏನ್ ತಿಳಿಸಿದ್ದಾರೆ, ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ. ಏನ್ ವಿಚಾರ ಅಂದ್ರೆ, Thanisha ಅವರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಫೋಟೋ ಕೂಡ ವೈರಲ್ ಆಗಿತ್ತು. ಇದೀಗ ಪೊಲೀಸ್ ಪಾತ್ರವನ್ನ ಮಾಡ್ತಾ ಇದ್ದಾರೆ ಕಿರಣ್ ರಾಜ್, ಅಂದ್ರೆ ಹೀರೋ ಕಿರಣ್ ರಾಜ್ ಅವರ ಒಂದು ಸಿನಿಮಾದಲ್ಲಿ, ಶೇರ್ ಅಂತ ಒಂದು ಸಿನಿಮಾದ ಹೆಸರು. ಇದರಿಂದಾಗಿ ಬಹಳಷ್ಟು ಜನರಿಗೆ ಖುಷಿ ಇದೆ. ಒಂದು ವಿಚಾರವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. Thanisha ಅವರ ಒಂದು ಪೊಲೀಸ್ ಪಾತ್ರ, ಪೊಲೀಸ್ ಗೆಟಪ್ ನಲ್ಲಿ ಅದ್ಭುತ ಡ್ರೆಸ್ ನಲ್ಲಿ ಮಿಂಚುತ್ತಿರುವಂತಹ ಫೋಟೋವು ಕೂಡ ವೈರಲ್ ಆಗಿತ್ತು. ಸಖತ್ತಾಗಿ ಶೂಟಿಂಗ್ ನಲ್ಲಿ ಸಹ ಭಾಗಿಯಾಗ್ತಿದ್ದಾರೆ. ಇದನ್ನ ನೋಡಿದಂತ Varthur Santhosh ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ. ನಂತರ ಒಂದು ವಿಚಾರವಾಗಿ ಕಾಲ್ ಮಾಡಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಸೂಪರ್ ಆಗಿ ಕಾಣಿಸ್ತಾ ಇದೆಯಾ ಬೆಂಕಿ ಅಂತೆಲ್ಲ ಕೂಡ ಮಾತನಾಡಿಸ್ತಾರೆ. Thanisha ಅವ್ರಿಗೂ ಕೂಡ ಖುಷಿ ಆಗುತ್ತೆ. Varthur ಅವರು ಈಗ ಈ ರೀತಿಯ ಒಂದು ವಿಶೇಷನ ತಿಳಿಸಿ ಪ್ರತಿಯೊಬ್ಬರು ಕೂಡ ಖುಷಿಯಾಗಿದ್ದಾರೆ. Thanisha ಅವರ ಒಂದು ಅದ್ಭುತ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಬಿಗ್ ಬಾಸ್ ಮನೆ ಒಳಗಡೆ. ಅದೇ ರೀತಿ ಈಗ ಅವರ ಒಂದು ಅದ್ಭುತವಾದಂತ ನಟನೆಯನ್ನ ಆನ್ ಸ್ಕ್ರೀನ್ ಕೂಡ ನೋಡಬಹುದು. ಶೇರ್ ಅಂತ ಒಂದು ಅದ್ಭುತ ಸಿನಿಮಾ, ಮಾಸ್ ಸಿನಿಮಾ. ಇದರಲ್ಲಿ ಒಂದು ಪೊಲೀಸ್ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಇದರಲ್ಲಿ ಹೀರೋ ಆಗಿರುವುದು ಕಿರಣ್ ರಾಜ್ ಅವರು. ಅಂದ್ರೆ Kannada ಧಾರಾವಾಹಿ ನಡೆಸ್ತಾ ಇದ್ರಲ್ಲ ಅವರೇ ಕಿರಣ್ ರಾಜ್, ಅಂದ್ರೆ ಹರ್ಷ ಪಾತ್ರ ಮಾಡ್ತಿದ್ರಲ್ಲ ಅವರೇ ಒಂದು ಹೊಸ ಸಿನಿಮಾವನ್ನ ಮಾಡ್ತಾ ಇದ್ರೆ ಅದುವೇ ಶೇರ್ ಅಂತ. ಇದರಲ್ಲಿ ಇವರಿಗೆ ಕಿರಣ್ ರಾಜ್ ಅವರ ಅದ್ಭುತವಾದಂತ ನಟನೆಯನ್ನು ನೋಡಿ Thanisha ಅವ್ರಿಗೂ ಕೂಡ ಇಷ್ಟವಾಗಿತ್ತು. ಅದೇ ರೀತಿ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೂ ಕೂಡ ಈ ರೀತಿಯ ಒಂದು ಆಫರ್ ಕೂಡ ಸಿಕ್ಕಿದೆ Thanisha ಅವರಿಗೆ. ಸಿನಿಮಾ ಕೂಡ ಕಂಟಿನ್ಯೂ ಆಗ್ತಿದೆ. ಬಹಳಷ್ಟು ಖುಷಿಯಾಗಿದ್ದಾರೆ Thanisha. ನಿತ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೂ ಕೂಡ ಹೋಗ್ತಾ ಇರ್ತಾರೆ. ನಿಜಕ್ಕೂ ಕೂಡ ಖುಷಿ ಆಯ್ತಲ್ವಾ? ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡಿದಿರೋ ಒಂದು ವಿಚಾರವನ್ನ ತಿಳಿದು ಜಾಸ್ತಿ ಖುಷಿ ಪಟ್ಟಿದ್ದು ಆಪ್ತ ಸ್ನೇಹಿತ ಆಗಿರುವಂತಹ Varthur Santhosh ಅವರು ನಿಜಕ್ಕೂ ಕೂಡ ಖುಷಿ ಪಟ್ಟಿದ್ದಾರೆ.